This is month of February, if I'm right. February ತಿಂಗಳಲ್ಲಿ ನಾವಿದ್ದೀವಿ ಈಗ. ನಾವು ಒಣ ಚಳಿಗಾಲದಲ್ಲಿ ಇದೀವಿ, ನಾವು ಬೇಸಿಗೆಗಾಲಕ್ಕೆ ಬಂದೇ ಇಲ್ಲ. ಎಲ್ಲರೂ ಸಹ ಕೇಳ್ಕೊಳ್ತೀರಿ, ನಿಮಗೆ ಹದಿನೆಂಟು ವರ್ಷ ಆದ್ಮೇಲೆ ಆದ್ಮೇಲೆ ಅಂತಲ್ಲ, ಈಗ್ಲೇನೆ ನಾವು ಓನ್ಲಿ ಮಿನಿಮಮ್ ಒಂದು ಸಾವಿರ ಗಿಡವನ್ನ ಹೂಣ್ಬೇಕು. ಇಲ್ಲಿ ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ. ನಿಮ್ಗೇನೋ ರಿಪೋರ್ಟ್ ಬೇಕು ಅಂದ್ರೆ ಆರ್ ಕೆ ಪಚೌರಿ ಅವರು ಬರ್ತಿರ್ತಕ್ಕಂಥ ರಿಪೋರ್ಟ್ ನ ತೆಗೆದು ಓದಿ, ಗೊತ್ತಾಗುತ್ತೆ. ನೆಟ್ ಅಲ್ಲೇ ಹೊಡಿರಿ, ಬರುತ್ತೆ R K Pachauri report. By two thousand hundred, ಎರಡ್ ಸಾವಿರದ ನೂರರ ಹೊತ್ತಿಗೆ ಸುಮಾರು ನೂರ ಹತ್ತಕ್ಕೂ ಹೆಚ್ಚು ದೇಶಗಳು ನೀರಿನಲ್ಲಿ ಮುಳುಗ್ತಾ ಇದೆ. This is global warming report. ಗಿಡ ಹೂಣ್ಲಿಲ್ಲ, ಎಲ್ಲ ಸಾಯ್ತೀವಿ. ಗಿಡ ಹೂಣಿ ಬದುಕ್ತೀವಿ. ಸಂವಿಧಾನವನ್ನ ಎಲ್ಲರೂ ಸಹ ಚಾಚು ತಪ್ಪದೆ ನಾವು ಫಾಲೋ ಮಾಡೋಣ. ಅದಕ್ಕೆ ಮಹನೀಯರು ನಮಗೆ ತಿದ್ದುಪಡಿಯನ್ನ, ಅಮೆಂಡ್ಮೆಂಟ್ಸ್ ಅನ್ನ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಪ್ರತಿಜ್ಞಾ ವಿಧಿಗೆ ಎಲ್ಲರೂ ಸಹ ಸಿದ್ಧರಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಕೈಯನ್ನ ಫೆಚ್ ಮಾಡಿದ್ರೆ ನಾನೇ ಬೋಧನೆ ಮಾಡ್ತೇನೆ. ನಾವಿರ್ತಕ್ಕಂಥ ಜಾಗನೇ ನಮ್ಮ ಜಾಗ. ನಾವೆಲ್ಲರೂ ಸಹ ಒಂದೇ ತಾಯಿಯ ಮಕ್ಕಳಾಗಿರೋದ್ರಿಂದಾಗಿ, ರೈಟ್, ಕನ್ನಡ ಬಂದಿಲ್ಲ ಅಂದ್ರೂ ಸಹ ಕನ್ನಡ ಲೋಕ ಹೇಳ್ತಕ್ಕಂಥ ಕೇಳಿಸ್ಕೊಂಡು ಹೇಳ್ಬೇಕಂತ ಕೇಳ್ಕೊಳ್ತೀನಿ ಎಲ್ಲರೂ ಸಹ. ರೆಡಿ ರೆಡಿ ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. बोलो भारत माता के, बोलो भारत माता के, बोलो भारत माता के, बोलो ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜೈ ಕೆ, बोलो ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜೈ ಕೆ, बोलो ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜೈ ಕೆ. Thank you.